Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಭಾನುವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಒಂದು 3 ದಿನ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸೊ ಏನಕ್ಕೆ ಅಂತ ಕೂಡ ನಾನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡು ನಾನು, ಜೀವನ್ ಮತ್ತು ಅಪ್ಪು 3 ಜನ ಕೂಡ ಬಂದ್ವಿ. ನಮ್ಮನೆ ನಿಯರ್ ಬೈನೇ ದೊನ್ನೆ ಬಿರಿಯಾನಿ ಹೋಟೆಲ್ ಇದೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ಎಲ್ಲ ಐಟಮ್ಸನ್ನು ಕೂಡ. ಸೊ ಹಾಗಾಗಿ ತಿಂಗ್ಳಿಗೆ ಒಂದು ಸರಿ ಬರ್ತೀವಿ ಅಂತ ಹೇಳ್ಬೋದು. ನನ್ನ ಮಗನಿಗೆ ಮೇಯ್ನಾಗಿ ಇಲ್ಲಿ ಫಿಶ್ ತುಂಬಾ ಇಷ್ಟ ಆಗುತ್ತೆ. ಸೊ ಅವನಿಗೂ ಕೂಡ ಫಿಶ್ ತಿಂದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಕರ್ಕೊಂಡು ಬಂದಿದ್ದೀವಿ. ಹಾಗೆಯೇ ಇವತ್ತು ಉಷಾಕ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಬೇಗನೆ ಹೋಗಬೇಕು ಮನೆಗೆ, ನಾವು ಇನ್ನೇನು ಊಟ ಮಾಡೋ ಟೈಮಲ್ಲಿ ಉಷಾಕ ಹೊರಟಿದ್ದೀವಿ ಕಣೆ ಮನೆಯಿಂದ ಅಂತ ಹೇಳಿದ್ರು. ಮಧ್ಯಾಹ್ನ ಮಳೆ ಬರ್ತಾಯಿತ್ತು ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಕೂಡ ಆಯಿತು ಅವ್ರು ಬರೋದು. ಇವಾಗ ನಾವು ಕೂಡ ಊಟ ಮಾಡಿಕೊಂಡು ಅದಾದಮೇಲೆ ಮನೆಗೆ ಹೋದ್ವಿ. ಶಿಶಿರ್ ಅಂತೂ ಗೇಟ್ ಹತ್ರನೇ ನಿಂತ್ಕೊಂಡು ಕಾಯ್ತಾ ಇದ್ದ ಅಪ್ಪುಗೋಸ್ಕರ. ನೋಡಿ ಫುಲ್ ಖುಷಿ ಆಗೋಯ್ತು ಅಪ್ಪುಗೂ ಕೂಡ ಶಿಶಿರ್ನ. ಸೊ ಹೀಗೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ ಒಂದು ಸ್ವಲ್ಪ ಹೊತ್ತು. ಇವತ್ತು ಯಾಕೆ ಉಷಾಕ ಬಂದಿದ್ದಾರೆ ಅಂತ ಅಂದರೆ, ನಮ್ಮ ನೇಬರ್ ಒಬ್ಬರು ಕುಚ್ಚು ಹಾಕೋದಕ್ಕೆ ಅಂತ ಸೀರೆಗಳನ್ನ ಕೊಟ್ಟಿದ್ದರು ಇವತ್ತು, ಅದಕ್ಕೋಸ್ಕರ ಉಷಾಕ ತೊಗೊಂಡು ಹೋಗೋದಕ್ಕೆ ಅಂತ ಬಂದಿದ್ದಾರೆ. ಸೊ ಅವ್ರ ಚಾನಲಲ್ಲಿ ನೋಡ್ಬೋದು ನೀವು ಯಾವ ರೀತಿ ಅವರು ಕುಚ್ಚೆಲ್ಲ ಹಾಕ್ತಾರೆ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿ ಹಾಕ್ತಾರೆ. ನಾನು ಕೂಡ ಒಂದಷ್ಟು ಸೀರೆಗಳನ್ನೆಲ್ಲ ಕೊಟ್ಟಿದ್ದೀನಿ. ಒಂದು ಸ್ವಲ್ಪ ಲೇಟ್ ಆಗುತ್ತೆ ನನ್ನ ಸೀರೆಗಳನ್ನೆಲ್ಲ ಕುಚ್ಚು ಹಾಕೋದಕ್ಕೆ, ಬಟ್ ನನಗೇನು ಸದ್ಯಕ್ಕೆ ಅರ್ಜೆಂಟ್ ಇಲ್ಲ. ನಾನು ವರಮಹಾಲಕ್ಷ್ಮಿ ಹಬ್ಬ ಅಷ್ಟೊತ್ತಿಗೆ ಕೊಡಿ ಅಂತ ಹೇಳಿದ್ದೀನಿ. ಹಾಗೆಯೇ ಬ್ಲೌಸ್ ವರ್ಕ್ ಅಂತೂ ನಿಮ್ಗೆ ಗೊತ್ತೇ ಇದೆ, ನಾನು ರೀಸೆಂಟಾಗೇ ಬ್ಲೌಸ್ ವರ್ಕ್ಗೆ ಕೊಟ್ಟಿದ್ದೆ ಉಷಾಕನ್ಗೆ, ಇವಾಗ ಮೊನ್ನೆ ಮೊನ್ನೆ ನಮ್ಮ ಮನೆಗೆ ಬಂದಾಗ. ಸೊ ಈಗ ಸದ್ಯಕ್ಕೆ ನಮ್ಮ ನೇಬರ್ ಅವ್ರ ಊರಲ್ಲಿ ಹಬ್ಬ ಇದೆ ಅಂತ ಅಂದ್ಬಿಟ್ಟು ಹೇಳಿದರು. ಸರಿ ನಮ್ಮ ಉಷಾಕನೇ ಹಾಕೊಂಡು ಕೊಡ್ತಾರೆ ಅಂತ ಹೇಳಿಬಿಟ್ಟು ಇವಾಗ ಅವ್ರ ಸೀರೆಗಳನ್ನೂ ಕೂಡ ತೊಗೊಂಡಿದ್ದೆ. ಸೊ ಇವಾಗ ಉಷಾಕ ಈಸ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದಾರೆ. ಅವರೊಂದು 600 ರುಪೀಸ್ ಹಂಗೆ ಹಾಕೋದಕ್ಕೆ ಹೇಳಿದರು ಒಂದು ಸೀರೆಗೆ. ಸೊ ಒಂದಷ್ಟು ಡಿಸೈನ್ಸ್ ಎಲ್ಲನೂ ಕೂಡ ನಾನು ಹಿಂದಿನ ದಿನವೇ ಅವ್ರಿಗೆ ತೋರಿಸ್ಬಿಟ್ಟು ಯಾವ್ದು ಚೆನ್ನಾಗಿದೆ ಅಂತ ಅದನ್ನು ಸೇವ್ ಮಾಡಿ ಇಟ್ಕೊಂಡಿದ್ದೆ. ಉಷಾಕನ್ಗೆ ಅದನ್ನೆಲ್ಲ ಫಾರ್ವರ್ಡ್ ಕೂಡ ಮಾಡಿದ್ದೆ. ಒಂದಷ್ಟು ಡಿಸೈನ್ ಉಷಾಕನು ಕೂಡ ಫಾರ್ವರ್ಡ್ ಮಾಡಿದರು. ಅದರೊಳಗೆ ಒಂದಷ್ಟು ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ಇವಾಗ ಫೈನಲೈಸ್ ಮಾಡಿದ್ದಾಯಿತು. ಸೊ ನಮ್ಮ ನೇಬರ್ ಅವರು ಇವತ್ತು ಊರಲ್ಲಿ ಇರಲಿಲ್ಲ, ಅವರು ಯಾರ್ದೋ ಮದುವೆ ಇದೆ ಅಂತ ಅಂದ್ಬಿಟ್ಟು ಅವ್ರ ಊರಿಗೆ ಹೋಗಿದ್ದರು. ಹಾಗಾಗಿ ನಾನೇ ಮಾತಾಡಿಬಿಟ್ಟು ಯಾವುದೆಲ್ಲ ಡಿಸೈನ್ಸ್ ಒಪ್ಪಿಗೆ ಆಗಿದೆ ಅಂತೆಲ್ಲ ತೋರಿಸಿ ಉಷಾ ಅಕ್ಕನಿಗೆ ಸೀರೆ ಕುಚ್ಚಾಕೋದಕ್ಕೆ ಕೊಟ್ಟೆ. ಹೀಗೇ ಮಾತಾಡ್ತಾ ಕುತ್ಕೊಂಡಿದ್ವಿ. ಉಷಾಕ್ಕ ಗಸಗಸೆ ಪಾಯಸ ಮಾಡಿದ್ದೀನಿ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಹಾಗೆ ತೊಗೊಂಬರೋದಲ್ವಾ, ನನಗೂ ಕೂಡ ಇಷ್ಟ ಅಂತೆಲ್ಲ ಹೇಳ್ತಾಯಿದ್ದೆ. ಅವರು ಮರ್ತೇ ಹೋಯ್ತು ಕಣೆ, ಇಲ್ಲಾಂದರೆ ಫಸ್ಟೇ ಹೇಳಿದರೆ ತೊಗೊಂಬರ್ತಾಯಿದ್ದೆ ಅಂತ. ನಾನು ಹಾಗೆ ರೇಗಿಸ್ತಾ ಇದ್ದೆ, ನಿಮ್ಮ ಮನೇಲಿ ಗಸಗಸೆ ಪಾಯಸ ಮಾಡಿದ್ಯಾ ಅಂತ ನನಗೆ ಕನಸ ಬಿದ್ದಿರುತ್ತೆ, ತೊಗೊಂಡು ಬರ್ಬೇಕು ತಾನೆ ಅಂತ ಅಂದ್ಬಿಟ್ಟು. ಸೊ ಹೀಗೆ ತಮಾಷೆ ಮಾತಾಡ್ಕೊಂಡು ಇರ್ತಿದ್ವಿ. ಹಾಗೆಯೇ ನಮ್ಮ ಶಿವಮಾಮ ಕೂಡ ಹೆಂಗೋ ಹೊರಗಡೆ ಹೋಗಿದ್ರು. ಸೊ ಅವರು ಕೂಡ ಬಂದರು. ಅದಾದಮೇಲೆ ನಾವು ಹೀಗೆ ಮಾತಾಡ್ಕೊಂಡು ಒಂದಷ್ಟು ವಿಚಾರಗಳನ್ನ ಟೈಮ್ ಪಾಸ್ ಮಾಡಿದ್ವಿ. ಉಷಾಕ ಬೇಗನೆ ಹೊರಡಬೇಕು ಅಂತ ಅಂದ್ಬಿಟ್ಟು ಬಂದರು. ಏನಕ್ಕೆ ಅಂತಂದರೆ ಮಳೆ ಕೂಡ ಬರೋ ಹಾಗಾಗಿತ್ತು, ಮತ್ತು ಲೇಟ್ ಕೂಡ ಹೊರಟ್ಬಿಟ್ರೆ ಆಮೇಲೆ ಮತ್ತೆ ಮಳೆಗೆ ಸಿಗಾಕೊಂಬಿಟ್ರೆ ಮನೆಗೆ ಹೋಗೋದಕ್ಕೆ ಲೇಟ್ ಆಗಿಬಿಡುತ್ತೆ, ನಾನು ಬೇಗನೆ ಹೊರಟ್ಬಿಡ್ತೀನಿ ಅಂತ ಹೇಳಿದರು. ನಾನು ನಮ್ಮಮ್ಮನಿಗೆ ಇವತ್ತು ಉಷಾಕ ಬರ್ತಾರೆ ಅಂತ ಹೇಳಿದ್ದೆ. ನಮ್ಮಮ್ಮನೂ ಕೂಡ ಚಿಕನ್ ಸಾಂಬಾರೆಲ್ಲ ಮಾಡ್ತಾಯಿದ್ರು. ಬಟ್ ಉಷಾಕ ಅವರೆಲ್ಲ ಏನೂ ಊಟ ಮಾಡಲಿಲ್ಲ. ಇವಾಗ ಜಸ್ಟ್ ಊಟ ಮಾಡ್ಕೊಂಡು ಬಂದ್ವಿ. ಮನೇಲೂ ಕೂಡ ಮಾಡಿಟ್ಟಿದ್ದೀನಿ ಬಿರಿಯಾನಿ ಎಲ್ಲ, ಅದನ್ನು ಹೋಗಿ ಯಾರು ತಿಂತಾರೆ, ಮತ್ತು ಅದೆಲ್ಲ ವೇಸ್ಟಾಗಿ ಹೋಗ್ಬಿಡುತ್ತೆ. ಸೊ ಪರವಾಗಿಲ್ಲ, ನಾವು ಮನೆಗೆ ಹೋಗ್ತೀವಿ ಅಂತ ಹೇಳಿದ್ರು. ನಾನಂತೂ ನಾಟಿ ಕೋಳಿ ಸಾರು ಅದೆಲ್ಲ ತಿನ್ನಲ್ಲ, ನನಗೆ ಅದೇನೋ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ನಮ್ಮಮ್ಮ ಇವತ್ತು ನಾಟಿ ಕೋಳಿ ಸಾಂಬಾರು ಅದೆಲ್ಲ ಮಾಡಿದ್ದಾರೆ. ನಾವು ಹೋಗಿ ಹೊರಗಡೆನೇ ಊಟ ಮಾಡ್ಕೊಂಡು ಬಂದ್ವಲ್ವ. ಸೊ ಇನ್ನು ಮಧ್ಯಾಹ್ನ ಏನೂ ಅಡುಗೆ ಮಾಡೋಕ್ಕಿಲ್ಲ, ಸಂಜೆ ಏನಾದ್ರು ಅಡುಗೆ ಮಾಡಬೇಕು ನಾನು. ಸೊ ಹೀಗೆ ಅಪ್ಪು ಶಿಶಿರ್ ಜೊತೆ ಆಟ ಆಡಿಕೊಂಡು ಏನೋ ತರಲೆ ಕೆಲಸ ಮಾಡ್ಕೊಂಡು ಬಂದ. ಅಪ್ಪುಗೆ ಶಿಶಿರ್ ಬಂದರೆ ಹೋಗೋದೇ ಇಷ್ಟ ಆಗೋದಿಲ್ಲ. ಇವತ್ತು ಕೂಡ ಸೇಮ್ ಅದೇ ರೀತಿಯಾಗೇ ಹೋಗ್ತೀನಿ ಹೋಗ್ತೀನಿ ಅಂತ ಶಿಶಿರ್ ರೇಗಿಸ್ತಾ ಇದ್ದ. ಅದಕ್ಕೆ ಅಪ್ಪು ಇಲ್ಲ ಬೇಡ ಅಂತ ಅಂದ್ಬಿಟ್ಟು ಅಳ್ತಾ ಇದ್ದ. <laughs> ಸೊ ಅವನಿಗೆ ಇಷ್ಟನೇ ಇಲ್ಲ ಶಿಶಿರ್ ಹೋಗೋದು. ಇನ್ನೇನು ಇಲ್ಲೂ ಕೂಡ ನಾನು ಯಾರ ಜೊತೆನೂ ಬಿಡಲ್ಲ ಅವನು ಆಟ ಆಡೋದಕ್ಕೆ. ಇದ್ದರೆ ಮನೆಯಲ್ಲೇ ಇರ್ತಾನೆ, ಇಲ್ಲಾಂದರೆ ಸ್ಕೂಲಿಗೆ ಹೋಗ್ಬಿಟ್ಟು ಬರ್ತಾನೆ ಅಷ್ಟೇನೆ. ಇನ್ನು ಇಲ್ಲಿ ರೋಡಲ್ಲೆಲ್ಲ ಮಕ್ಳ ಜೊತೆ ಎಲ್ಲ ನಾನು ಅಷ್ಟಾಗಿ ಬಿಡೋದಿಲ್ಲ. ನಾನು ಲಾಸ್ಟ್ ಟೈಮ್ ಉಷಾಕ ಅವ್ರು ಬಂದಾಗ ಒಂದು ಸೀರೆ ಕೂಡ ಕೊಟ್ಟು ಕಳಿಸಿದ್ದೆ ಕುಚ್ಚಾಕೋದಕ್ಕೆ, ಹಾಗೆಯೇ ಒಂದು ಬ್ಲೌಸ್ ವರ್ಕ್ ಮಾಡಿಸೋದಕ್ಕೆ ಅಂತ ಅಂದ್ಬಿಟ್ಟು. ಅದೇನು ಜಾಸ್ತಿ ಕಾಸ್ಟ್ಲಿದೆಲ್ಲ ಏನು ಮಾಡಿಸ್ದಲ್ಲ, ಜಸ್ಟ್ ಒಂದು 350 ಹಾಗೆ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡಿದ್ದೆ ಲಾಸ್ಟ್ ಟೈಮೇ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬರ್ತಾರಲ್ವ, ಆವಾಗ ಬ್ಲೌಸ್ ತೊಗೊಂಬರೋದಕ್ಕೆ ಹೇಳಿದ್ದೀನಿ. Because ನಾನು ಕೂಡ ಸ್ಟಿಚಿಂಗಿಗೆ ಕೊಡಬೇಕಲ್ವ, ಹಾಗಾಗಿ ವರ್ಕ್ ಆಗಿರೋದನ್ನು ತೊಗೊಂಬರೋದಕ್ಕೆ ಹೇಳಿದ್ದೀನಿ. ಆಮೇಲೆ ನಮ್ಮಮ್ಮನೂ ಕೂಡ ಕೊಟ್ಟಿದ್ದರು ಒಂದು ಕುಚ್ಚು ಹಾಕೋದಕ್ಕೆ, ಹಾಗೆಯೇ ಬ್ಲೌಸ್ ವರ್ಕ್ಗೆ ಅಂತ ಅಂದ್ಬಿಟ್ಟು. ಸೊ ಉಷಾಕ ಅದೆಲ್ಲ ವರ್ಕ್ ಮಾಡಿಸ್ಕೊಂಡು ನೆಕ್ಸ್ಟ್ ಟೈಮ್ ತೊಗೊಂಡು ಬರ್ತೀನಿ, ಆಮೇಲೆ ಕುಚ್ಚು ಕೂಡ ಅಷ್ಟೊತ್ತಿಗೆ ರೆಡಿ ಆಗಿರುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಹೀಗೆ ಒಂದಷ್ಟು ವಿಚಾರಗಳನ್ನ ಮಾತಾಡ್ಕೊಂಡಿದ್ವಿ. ನಾನು ಕೂಡ ಹೀಗೆ ಹೇಳ್ತಾ ಇದ್ದೆ, ನಮ್ಮ ನೇಬರಿಗೆ ಮೇಕಪ್ ಮಾಡಿದ್ದೆ ಅಲ್ವಾ, ಸೊ ಅವ್ರದ್ದು ಫೋಟೋಸ್ ಎಲ್ಲ ತೋರಿಸ್ಬಿಟ್ಟು ಹೇಳ್ತಾ ಇದ್ದೆ ಯಾವ ರೀತಿ ಮಾಡಿದ್ದೀನಿ ಉಷಾಕ, ಚೆನ್ನಾಗಿ ಮಾಡಿದ್ದೀನಾ ಅಂತ. ಉಷಾಕ ಚೆನ್ನಾಗಿ ಮಾಡಿದ್ಯಾ, ಚೆನ್ನಾಗಿ ಬಂದಿದೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ನನಗಂತೂ ತುಂಬ ಖುಷಿ ಆಯಿತು ಅಂತ ಹೇಳ್ಬೋದು. Because ನಾನು ನಮ್ಮ ಮನೆಯವ್ರಿಗೆಲ್ಲ ಮೇಕಪ್ ಮಾಡಿದ್ದೀನಿ, ಅಂದರೆ ನಮ್ಮ ರಿಲೇಟಿವ್ಸ್ಗೆಲ್ಲ ಮೇಕಪ್ ಮಾಡಿದ್ದೀನಿ, ಅದೆಲ್ಲ ಉಷಾಕ ನೋಡಿದ್ದಾರೆ. ಬಟ್ ನಮ್ಮ ನೇಬರ್ಸಿಗೆಲ್ಲ ನಾನು ಮಾಡಿರೋದನ್ನ ಇನ್ನು ಯಾವತ್ತೂ ಕೂಡ ಶೇರ್ ಮಾಡ್ಕೊಂಡಿರಲಿಲ್ಲ. ಸೊ ಅದಕ್ಕೋಸ್ಕರ ಆ ಫೋಟೋಸ್ನೆಲ್ಲ ತೊಗೊಂಡಿದ್ನಲ್ಲ, ಹಾಗೆ ಅದನ್ನು ತೋರಿಸ್ತಾ ಇದ್ದೆ. ಉಷಾಕ ಚೆನ್ನಾಗಿ ಬಂದಿದೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಹೀಗೆ ಮಾತಾಡ್ತಾ ಕುತ್ಕೊಂಡಿದ್ವಿ. ಮತ್ತು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಹತ್ರ ಬರ್ತಾ ಇದೆ ಅಲ್ವಾ, ನಾವು ಕೂಡ ಸೀರೆ ಶಾಪಿಂಗ್ ಎಲ್ಲ ಮಾಡಬೇಕು. ಅದ್ರ ಬಗ್ಗೆ ಕೂಡ ಹೀಗೆ ಮಾತಾಡ್ತಾ ಇದ್ವಿ, ಯಾವಾಗ ಸೀರೆ ಶಾಪಿಂಗ್ ಮಾಡಬೇಕು ಅಂತೆಲ್ಲ ಅಂದ್ಬಿಟ್ಟು. ಯಾಕೆಂದರೆ ಇವಾಗ ಸದ್ಯಕ್ಕೆ ಸ್ವಲ್ಪ ಮಳೆ ಕೂಡ ಇರೋದ್ರಿಂದ ಚಿಕ್ಕಪೇಟೆಗೆಲ್ಲ ಹೋಗೋದು ಕಷ್ಟ. ಆಮೇಲೆ ಅಪ್ಪು ಕೂಡ ಇವಾಗ ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ ಅವನ್ನ ಸ್ಕೂಲಿಗೆ ಕಳಿಸ್ಬೇಕು, ಕರ್ಕೊಂಬರ್ಬೇಕು, ಊಟ ಮಾಡಿಸ್ಬೇಕು. ಸೊ ಇದೆಲ್ಲ ಕೂಡ ಇರುತ್ತೆ ಅಲ್ವಾ. ಹಾಗಾಗಿ ನಾನು ಯಾವಾಗಾದರೂ ಸಂಡೇ ಟೈಮೆಲ್ಲ ಹೋಗೋಣ ಅಂತೆಲ್ಲ ಹೇಳ್ತಾ ಇದ್ದೆ. ಉಷಾಕ ಸಂಡೇ ಅಂತೂ ಆಗಲ್ಲ ಆ ಥರ ಎಲ್ಲ ಹೇಳ್ತಾಯಿದ್ರು. Because Sunday heavy ಚಿಕ್ಕಪೇಟೆಯಲ್ಲಿ ರಶ್ ಇರ್ತಾರೆ ಅಂತ ಹೇಳ್ಬೋದು. ಅದಾದಮೇಲೆ ನಮ್ಮ ಚಿಕ್ಕಮ್ಮ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಅವ್ರು ಯಾವಾಗ ಬರ್ತಾರೆ ಅಂತ. ಅವ್ರು ಬಂದಾಗ ಆದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗಿಗೆ ಅಂತ ಹೋಗೋಣ ಅಂತ ಹೀಗೆ ಮಾತಾಡಿದ್ವಿ. ನನಗಂತೂ ಅದೆಷ್ಟು ಬೇಗ ಒಂದು ವರ್ಷ ಆಗೋಯ್ತು ಅಂತ ಅನಿಸ್ತಾ ಇದೆ. ಸೀರಿಯಸ್ಲಿ ಒಂದು ವರ್ಷ ಎಷ್ಟು ಬೇಗನೆ ಕಳೆದೋಯ್ತು ಅಂತ. ಹೋದ ವರ್ಷ ತಾನೇ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದು, ಈಗೆಲ್ಲ ಒಂದು 5-6 ತಿಂಗಳು ಆಗಿದೆ, ಇಷ್ಟು ಬೇಗ ಬಂದ್ಬಿಡ್ತಾ ಅನ್ನೋ ಥರ ಆಗ್ತಾಯಿದೆ. ಸೊ ನಿಮಗೂ ಕೂಡ ಹಾಗೆ ಅನ್ನಿಸ್ತಾ ಇದೆಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ವರ್ಷ ಎಷ್ಟು ಬೇಗ ಕಳೆದೋಯ್ತು ಅಂತ ನನಗೆ ಪರ್ಸ್ನಲಿ ಹಂಗೆ ಅನ್ನಿಸ್ತಾ ಇರೋದು.
ನನಗೆ ಅದೇ ಹೇಳ್ತಾ ಇದ್ದೆ, ನಾನು ಈ ವರ್ಷ ಏನೂ ಬೇರೆ ಬೇರೆ ಐಟಮ್ಸ್ ಎಲ್ಲ ತೊಗೊಳೋದಿಲ್ಲ ಸದ್ಯಕ್ಕೆ. ಸೀರೆ ಒಂದು ತೊಗೊಳ್ಬೇಕು, ಒಂದು ಸ್ವಲ್ಪ ಏನೋ ಬೆಳ್ಳಿ ಐಟಮ್ ಎಲ್ಲ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ, ಅದನ್ನು ತೊಗೊಳ್ತೀನಿ ಅಷ್ಟೇ ಅಕ್ಕ, ಇನ್ನು ಬೇರೆ ಇನ್ನೇನು ಶಾಪಿಂಗ್ ಮಾಡಲ್ಲ ಅಂತ ಹೇಳ್ತಾ ಇದ್ದೆ. ಸೊ ಹಾಗೆಯೇ ಜೀವನ್ಗೆ ಕೂಡ ಹುಷಾರಿರಲಿಲ್ಲ, ಅವರು ಜೀವನ ಕೂಡ ಮಾತಾಡಿಸ್ತಾ ಇದ್ದಾರೆ. ಸೊ ಜೀವನ್ ಅಂತೂ ಫುಲ್ ಒಂಥರ ಸಪ್ಪಗೆ ಆಗೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು ಒಂದು ವಾರದಿಂದ. ಸೊ ಹೇಳ್ತೀನಿ ಮುಂದೆ ಏನಾಗಿದೆ ಅಂತೆಲ್ಲ ಅಂದ್ಬಿಟ್ಟು. ಹಾಗೆಯೇ ಇವಾಗ ಉಷಾಕ ಶಿವಮಾಮ ಅವ್ರು ಕೂಡ ಹೊರಡ್ತಾ ಇದ್ದಾರೆ. ಸೊ ಉಷಾಕ ಶಿವಮಾಮ ಹೊರಡುವಾಗ ಅಪ್ಪುಗೆ ಕೂಡ ಒಂದು ರೌಂಡ್ ಕರ್ಕೊಂಡು ಹೋದರು ಶಿವಮಾಮ. ಅವನಿಗೇನಂತಂದರೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ ಒಂದು ರೌಂಡ್ ಹೋಗ್ಬಿಟ್ಟು ಬಂದರೆ. ಇಲ್ಲ ಅಂತಂದರೆ ಸುಮ್ಮನೆ ಕ್ರ್ಯಾಂಕಿ ಆಗ್ತಾನೆ, ಅಳ್ತಾನೇ ಇರ್ತಾನೆ ಅವನು ಅವ್ರು ಹೋಗೋವರೆಗೂ. ಸೊ ಇವತ್ತು ಶಿವಮಾಮಂಗೆ ಕೂಡ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ತಾಯಿದ್ರು, ಅದಕ್ಕಾಗಿ ಸ್ವಲ್ಪ ಬೇಗ ಹೊರಡ್ತಾ ಇರೋದು. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಇದ್ದು ಹೊರಡ್ತಾಯಿದ್ರು. ಇವಾಗ ಕೆಲಸ ಇದೆ ಅಲ್ಲ ಶಿವಮಾಮಂಗೆ ಕೂಡ, ಹಾಗಾಗಿ ಸ್ವಲ್ಪ ಬೇಗನೆ ಹೊರಡ್ತಾಯಿದ್ರು. ಮತ್ತು ಮಳೆ ಬರೋ ಥರ ಕೂಡ ಆಗಿತ್ತು. ಸೊ ಉಷಾಕ ಅವರು ಹೊರಟ ಮೇಲೆ ನಮ್ಮಮ್ಮನಿಗೆ ಹೀಗೆ ಒಂದು ಪಾಟಲ್ಲಿ ಈ ಝೀಝಿ ಪ್ಲ್ಯಾಂಟ್ನ ಹಾಕೋದಕ್ಕೆ ಅಂತ ಕೊಟ್ಟಿದ್ದೆ ಒಂದು ಲೀಫ್ನ, ನಿಮ್ಗೆ ನೆನಪಿರ್ಬೋದು, ಲಾಂಗ್ ಬ್ಯಾಕ್ ನಾನು ಶೇರ್ ಮಾಡ್ಕೊಂಡಿದ್ದೆ ಈಗ ಒಂದು 4-5 ವಿಡಿಯೋ ಹಿಂದೆ. ಸೊ ಹೇಗೆ ಅದು ಬಂದಿದೆಯಾ ಬೇರು ಅಂತ ನೋಡ್ತೀನಿ ಮಮ್ಮಿ ಅಂತ ಅಂದ್ಬಿಟ್ಟು ಹೀಗೆ ನಮ್ಮ ಅಮ್ಮಂಗೆ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಅಂತ ಮೊಬೈಲ್ ಕೊಟ್ಬಿಟ್ಟು ನೋಡ್ತಾ ಇದ್ದೀನಿ. ಸೊ ನನಗೆ ಆಶ್ಚರ್ಯ ಆಗೋಯ್ತು ಸೀರಿಯಸ್ಲಿ. ಝೀಝಿ ಪ್ಲ್ಯಾಂಟ್ ಒಂದು ಎಲೆನ ನಾನು ಈ ರೀತಿಯಾಗಿ ನೆಟ್ಟಿದ್ದಿದ್ದು, ಅದಕ್ಕೆ ಈ ರೀತಿ ಬೇರು ಬಂದಿದೆ. ಅದನ್ನು ನಾವು ಮತ್ತೆ ಒಂದು ಸ್ವಲ್ಪ ದೊಡ್ಡ ಪಾಟ್ಗೆನೆ ಹಾಕಿದ್ರೆ ತುಂಬ ಚೆನ್ನಾಗಿ ಗಿಡ ಬರುತ್ತೆ. ನನಗಂತೂ ತುಂಬಾ ಖುಷಿ ಆಯಿತು ಅದನ್ನು ನೋಡಿ. ನನಗೂ ನಮ್ಮ ಅಮ್ಮಂಗೂ ಆಶ್ಚರ್ಯನೇ ಆಯಿತು ಅಂತ ಹೇಳ್ಬೋದು. ನಾನು ಹೀಗೆ ಯೂಟ್ಯೂಬಲ್ಲಿ ನೋಡಿದ್ದೆ ಅದನ್ನು, ಈ ರೀತಿ ಪ್ರೊಪೊಗೇಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ನೋಡಿ, ನೀವು ಏನಾದರೂ ಈ ರೀತಿ ಝೀಝಿ ಪ್ಲ್ಯಾಂಟ್ನ ಪ್ರೊಪೊಗೇಟ್ ಮಾಡ್ತೀರಾ ಅಂತಂದರೆ ಮಾಡ್ಬೋದು, ತುಂಬಾ ಚೆನ್ನಾಗಿ ಬೇರು ಬಂದಿದೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಸರಿ, ಇನ್ನೇನು ನಮ್ಮಪ್ಪ ಅವರು ಕೂಡ ಕೆಳಗಡೆ ಇನ್ನೊಂದು ಬಿಲ್ಡಿಂಗ್ ಇದೆ, ಆ ಮನೆ ಖಾಲಿ ಆಗಿತ್ತು, ಪೇಂಟಿಂಗ್ ಮಾಡಿಸ್ತಾಯಿದ್ರು. ಅಲ್ಲಿ ಹೋಗ್ಬಿಟ್ಟು ಹಾಗೆಯೇ ಬಿಲ್ಡಿಂಗ್ ಹತ್ರ ಹೋಗೋಣ, ನೀರು ಹಾಕಬೇಕಲ್ವಾ ಅಂತ ಅಂದ್ಬಿಟ್ಟು ಹೀಗೆ ಮಾತಾಡಿಕೊಂಡು ನಾನು ಜೀವನ್ ಇಬ್ಬರೂ ಕೂಡ ಬಿಲ್ಡಿಂಗ್ ಹತ್ರ, ಅಂದರೆ ಕೆಳಗಡೆ ನಮ್ಮದು ಮನೆ ಖಾಲಿಯಾಗಿದೆ ಅಲ್ಲ ನಮ್ಮಪ್ಪ ಅವ್ರದ್ದು, ಸೊ ಅದು ಬಿಲ್ಡಿಂಗ್ ಹತ್ರ ಹೋಗಿ ಅದಾದಮೇಲೆ ನಮ್ಮ ಹೊಸ ಬಿಲ್ಡಿಂಗ್ ಹತ್ರ ಹೋದ್ವಿ ಕ್ಯೂರಿಂಗ್ ಮಾಡೋದಕ್ಕೆ ಅಂತ. ಸೊ ಅವತ್ತಿನ ದಿನ ಇಷ್ಟು ಈ ರೀತಿಯಾಗಿ ಇತ್ತು. ಮತ್ತು ನಾನು ಇನ್ನೇನು ಜಾಸ್ತಿ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಒಂದು ಸ್ವಲ್ಪ ಬೇಜಾರು ಕೂಡ ಇತ್ತು ಏನೋ ವಿಷಯಕ್ಕೆ. ಸೊ ಹಾಗಾಗಿ ಏನೋ ಒಂಥರ ಮನಸ್ಸೇ ಇರಲಿಲ್ಲ ಅವತ್ತು ನಾನು ವಿಡಿಯೋ ಮಾಡೋದಕ್ಕೆ. ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಮತ್ತು ಮಂಡೇ ಈವ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮತ್ತು ನಮ್ಮಪ್ಪ, ನಮ್ಮಮ್ಮ, ಆಮೇಲೆ ಚಿಂಟು, ಅಪ್ಪು ಇಷ್ಟು ಜನನೂ ಕೂಡ ವಿಶಾಲ್ ಮಾರ್ಟಿಗೆ ಹೋಗ್ತಾ ಇದ್ದೀವಿ. ಇನ್ನೇ ನನ್ನ ತಮ್ಮನಿಗೆ ಕೂಡ ಕಾಲೇಜ್ ಶುರುವಾಗ್ತಾ ಇದೆ ಅಲ್ವಾ, ಒಂದು ಸ್ವಲ್ಪ ದಿನ ಅವನಿಗೆ ಕಲರ್ ಡ್ರೆಸ್ ಇರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ತೊಗೊಬೇಕಾಗಿತ್ತು ಅಂತ ಅಂದ್ಬಿಟ್ಟು ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ನಾನಂತೂ ಇದೇ ಫಸ್ಟ್ ಟೈಮ್ ನಮ್ಮ ಅಪ್ಪ ಅಮ್ಮನ ಜೊತೆ ಎಲ್ಲ ವಿಶಾಲ್ ಮಾರ್ಟಿಗೆ ಬರ್ತಾ ಇರೋದು. ಯೂಶ್ವಲಾಗಿ ನಾನು ಮತ್ತು ಜೀವನ್ ಮತ್ತು ಅಪ್ಪು ಮೂರು ಜನ ಕೂಡ ಬರ್ತಾಯಿದ್ವಿ, ಬಿಟ್ಟರೆ ನಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಬಂದಿರೋದು ಇದೇ ಫಸ್ಟ್ ಟೈಮು.
ಇವಾಗ ನಮ್ಮ ಮನೆ ನಿಯರ್ ಬೈಯೇ ವಿಶಾಲ್ ಮಾರ್ಟ್ ಮತ್ತು ಡಿ ಮಾರ್ಟ್ ಎಲ್ಲ ಆಗಿರೋದ್ರಿಂದ ಸ್ವಲ್ಪ ಶಾಪಿಂಗ್ ಮಾಡೋದಕ್ಕೆ ಎಲ್ಲ ಈಸಿ ಅಂತಲೇ ಹೇಳ್ಬೋದು. ಏನಾದರೂ ತೊಗೊಳ್ಬೇಕು ಅಂತ ಅಂದರೆ ಬಟ್ಟೆ ಎಲ್ಲ ಅಥವಾ ಗ್ರಾಸರೀಸ್ ಆಗಿರ್ಬೋದು, ಏನೇ ಇರ್ಬೋದು, ನಮ್ಗೆ ಇಲ್ಲೇ ನಿಯರ್ ಬೈ ಈ ರೀತಿ ಮಾರ್ಟ್ ಎಲ್ಲ ಇರೋದ್ರಿಂದ ಒಂದು ಸ್ವಲ್ಪ ಆರಾಮಾಗಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದುಬಿಡ್ಬೋದು. ಈಗ ಫಸ್ಟಿಗೆ ನಾನು ನನ್ನ ತಮ್ಮನಿಗೆ ಟೀ ಶರ್ಟ್ಸ್ ಎಲ್ಲ ನೋಡ್ತಾ ಇದ್ದೀನಿ. ಇವಾಗ ಡೈಲಿ ಯೂಸಿಗೆ ಕೂಡ ಆಗಬೇಕು ಅವನಿಗೆ, ಆಮೇಲೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ನೋಡಿದ್ವಿ. ಅದರೊಳಗೆ ನನಗೆ ಒಂದಷ್ಟು ಟೀ ಶರ್ಟ್ಸ್ ಎಲ್ಲ ಇಷ್ಟ ಆಯಿತು. ಸೊ ಯಾವುದೆಲ್ಲ ತೊಗೊಂಡ್ವಿ ಅಂತ ನೀವು ಹಾಗೆ ವಿಡಿಯೋನಲ್ಲಿ ನೋಡ್ಬೋದು. ನಾನೇನು ಸಪ್ರೇಟಾಗಿ ವಿಡಿಯೋಸ್ ಎಲ್ಲ ಮಾಡ್ಕೊಂಡಿಲ್ಲ, ಏನು ಎಷ್ಟು ತೊಗೊಂಡ್ವಿ, ಏನು ಕತೆ, ಯಾವ ಕಲರ್ ಅಂತೆಲ್ಲ ಅಂದ್ಬಿಟ್ಟು. ಸೊ ಜಸ್ಟ್ ಇಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ ಏನು ತೊಗೊಂಡಿದ್ದೆ ಅದನ್ನು ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟಿಗೆ ಒಂದಷ್ಟು ಟೀ ಶರ್ಟ್ಸ್ ಎಲ್ಲ ತೊಗೊಂಡ್ವಿ, ಸೈಜ್ ಎಲ್ಲ ನೋಡಿದ್ವಿ, ಆಮೇಲೆ ಟ್ರಯಲ್ ಎಲ್ಲ ಮಾಡಿದ್ವಿ. ಇವಾಗ ಶೂಸ್ ನೋಡಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಾನೆ, ಶೂಸ್ ಬೇಕಿತ್ತು ಅಂತ ಅಂದ್ಬಿಟ್ಟು. ಇಲ್ಲಿ 399, 499, 599ಅಲ್ಲೆಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಈ ಸರಿ ನಾನು ನೋಡಿದ್ರಲ್ಲಿ ಕೆಲವೊಂದಷ್ಟು ಆಫರ್ ಕೂಡ ಇತ್ತು 199ರಲ್ಲಿ. ನನಗೆ ಅದು ಕ್ವಾಲಿಟಿ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನನ್ನ ತಮ್ಮನಿಗೆ ಹೇಳ್ತಾ ಇದ್ದೆ, ನೋಡು ಒಂದು ಟ್ರಯಲ್ಲು ಚೆನ್ನಾಗಿತ್ತು ಅಂತಂದರೆ ಅದನ್ನು ಬೈ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಅವನು ಇವಾಗ ಟ್ರಯಲ್ ನೋಡ್ತಾ ಇದ್ದಾನೆ. ಇಲ್ಲೇ ಎಲ್ಲಾದರೂ ಅವನು ಹೋಗಬೇಕು ಅಂತಂದ್ರೂ ಕೂಡ ಆಗುತ್ತೆ. ಹಾಗೆಯೇ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿತ್ತಲ್ವ. ಸೊ ನೋಡೋಣ, ಸೈಜ್ ಆದರೆ ಅದನ್ನು ಬೈ ಮಾಡೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೀವಿ. ಹಾಗೆಯೇ ಇವಾಗ ಶೂದು ಕೂಡ ಸೆಲೆಕ್ಷನ್ ಎಲ್ಲ ಆಯಿತು. ಮತ್ತು ನೆಕ್ಸ್ಟು ನಾವು ಇವಾಗ ನಮ್ಮ ಅಪ್ಪಂಗೆ ಕೂಡ ಒಂದಷ್ಟು ಟೀ ಶರ್ಟ್ಸ್ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು ನೋಡಿದ್ವಿ. ಅದು ಕೂಡ ಒಂದಷ್ಟು ಟೀ ಶರ್ಟ್ಸ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇದ್ರ ಮಧ್ಯದಲ್ಲಿ ನನ್ನ ಮಗ ಅವನದೇ ಶಾಪಿಂಗ್ ಆಗೋಗ್ಬಿಟ್ಟಿತ್ತು. ಅವನು ಒಂದು ರೌಂಡ್ ಎಲ್ಲ ಕಡೆ ಓಡಾಡ್ಕೊಂಡು ಬಂದು ಅವ್ನಿಗೆ ಏನು ಬೇಕೋ ಅದನ್ನು ತೊಗೊಂಡು ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಿದ್ದ. ಸೊ ಯೂಶ್ವಲಾಗಿ ಅವನೆಲ್ಲಾದರೂ ಶಾಪಿಂಗಿಗೆ ಹೋದಾಗ ಈ ರೀತಿ ಅವನಿಗೇನು ಟಾಯ್ಸ್ ಬೇಕೋ ಅದನ್ನೇ ಜಾಸ್ತಿ ಶಾಪಿಂಗ್ ಮಾಡ್ತಾ ಇರ್ತಾನೆ. ಸೊ ಫೈನಲಾಗಿ ನನಗೆ ಅದಿಷ್ಟ ಆಯಿತು ಅಂತಂದರೆ ನಾನು ಅದನ್ನು ಅವನಿಗೆ ತೆಕ್ಕೊಡ್ತೀನಿ. ಸುಮ್ಮನೆ ಎರಡೆರಡು ಮೂರು ಮೂರೆಲ್ಲ ಯಾಕೆ. ರೀಸೆಂಟಾಗಿ ಅವನು ಕೂಡ ಈ ರೀತಿ ಒಂದು ಬೋರ್ಡ್ನ ತೊಗೊಂಡಿದ್ದ. ಅಂದರೆ ವೈಟ್ ಬೋರ್ಡ್ ಆಗಿರ್ಬೋದು ಅಥವಾ ಸ್ಲೇಟ್ ಥರ ಆಗಿರ್ಬೋದು, ಈ ರೀತಿ 2 in 1 ಇರುತ್ತಲ್ವ, ಅದನ್ನು ರೀಸೆಂಟಾಗೇ ತೊಗೊಂಡಿದ್ದ. ಅದನ್ನೇ ಮತ್ತೆ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಾನೆ, ಡೋರೆಮಾನ್ ಸ್ಲೇಟ್ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಆಮೇಲೆ ಫೈನಲಾಗಿ ಯೋಚನೆ ಮಾಡೋಣ ಅಂತ ನಾನು ನನ್ನ ಶಾಪಿಂಗ್ನ ಮಾಡ್ತಾಯಿದ್ದೀನಿ. ಸೊ ಇವಾಗ ನನ್ನ ತಮ್ಮನಿಗೆ ಎಲ್ಲ ಬಟ್ಟೆ ತೊಗೊಂಡಿದ್ದಾಯಿತು, ಆಮೇಲೆ ಟ್ರಯಲ್ ಕೂಡ ಎಲ್ಲ ನೋಡಿದ್ದಾಯಿತು. ಇವಾಗ ಗ್ರೌಂಡ್ ಫ್ಲೋರ್ಗೆ ಬಂದಿದ್ದೀವಿ. ಇಲ್ಲಿ ಕಂಪ್ಲೀಟಾಗಿ ಬಂದುಬಿಟ್ಟು ಹೆಣ್ಮಕ್ಳು ಕಲೆಕ್ಷನ್ಸೇ ಇರುತ್ತೆ. ಏನೇನು ಬೇಕು ಎಲ್ಲನೂ ಕೂಡ ಇರುತ್ತೆ. ಚೂಡಿದಾರ್ ಆಗಿರ್ಬೋದು, ಆಮೇಲೆ ಕುರ್ತಾ ಸೆಟ್ ಆಗಿರ್ಬೋದು, ಕುರ್ತಾಸ್ ಆಗಿರ್ಬೋದು, ಟಾಪ್ಸು, ಅದಾದಮೇಲೆ ಟೀ ಶರ್ಟ್ಸು, ಜೀನ್ಸು, ಆಮೇಲೆ ಟ್ರೌಸರ್ಸು ಎಲ್ಲ ಕೂಡ ಇರುತ್ತೆ ಅಂತ ಹೇಳ್ಬೋದು. ಇವಾಗ ನಾನು ಸ್ಲಿಪ್ಪರ್ ಕಲೆಕ್ಷನ್ಸ್ನ ನೋಡ್ತಾ ಇದ್ದೀನಿ. ನಮ್ಮ ಅಮ್ಮನೂ ಕೂಡ ನೋಡ್ತಾ ಇದ್ದಾರೆ. ಅದರೊಳಗೆ ಯಾವುದು ಚೆನ್ನಾಗಿರುತ್ತೆ ಅದನ್ನು ಬೈ ಮಾಡೋಣ ಅಂತ ಅಂದ್ಬಿಟ್ಟು. ಯೂಶ್ವಲಾಗಿ ನಾನು ತುಂಬ ರೇರ್ ಅಂತಲೇ ಹೇಳ್ಬೋದು ಸ್ಲಿಪ್ಪರ್ ಕಲೆಕ್ಷನ್ಸ್ ಎಲ್ಲ ನೋಡೋದು. ಇವತ್ತೇನೋ ಸರಿ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಅದರೊಳಗೆ 199, 299, 399, 499ಅಲ್ಲೆಲ್ಲ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು. ಅದರಲ್ಲಿ ಸೈಜ್ ಸಿಕ್ಕಿದ್ರೆ ಬೈ ಮಾಡ್ಬೋದು, ಸೈಜ್ ಸಿಕ್ಕಿಲ್ಲ ಅಂತಂದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇನೆ.
ಅದರೊಳಗೆ ಒಂದಷ್ಟು ಕಲೆಕ್ಷನ್ಸ್ ನನಗೆ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಸೈಜ್ ಕೂಡ ಇತ್ತು, ಆಮೇಲೆ ಬೈ ಮಾಡಿದೆ ನಾನು ಅದನ್ನು. ಸೊ ನಾನಂತೂ ಈ ರೀತಿ ಏನಾದರೂ ವಿಶಾಲ್ ಮಾರ್ಟ್ ಅಥವಾ ಡಿ ಮಾರ್ಟ್ಗೆ ಹೋದಾಗ ಎಷ್ಟು ಸರಿ ಅಂದ್ಕೊಳ್ತೀನಿ, ಏನು ಶಾಪಿಂಗ್ ಮಾಡಬಾರ್ದು ಇವತ್ತು, ಏನಿದೆ ಅದನ್ನು ಮಾತ್ರ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡು. ಬಟ್ ಎಕ್ಸ್ಟ್ರಾಸ್ ಅಂತೂ ಆಗೇ ಆಗುತ್ತೆ. ನಾನು ಒಬ್ಬಳೇ ಅಲ್ಲ, ಎಲ್ಲರೂ ಹಾಗೆ ಅಂತ ಅಂದ್ಕೊಳ್ತೀನಿ. ಬಟ್ ಗೊತ್ತಿಲ್ಲ, ನಾನಂತೂ ನಿಜವಾಗ್ಲೂ ಯಾವಾಗಲೂ ಅಂದ್ಕೊಂಡು ಹೋಗ್ತೀನಿ, ಇಲ್ಲ ಇಲ್ಲ ಇವತ್ತು ಏನೂ ತೊಗೊಳೋದು ಬೇಡ, ನಾನು ಏನು ಅಂದ್ಕೊಂಡಿದ್ದೀನಿ ಅಷ್ಟು ಮಾತ್ರ ತೊಗೊಂಡು ಅಷ್ಟು ಮಾತ್ರ ಬಂದುಬಿಡೋಣ ಅಂತ. ಬಟ್ ಅದು ಏನಂತ ಗೊತ್ತಿಲ್ಲ, ಮನಸ್ಸು ಸೆಳೀತಾ ಇರುತ್ತೆ, ಈ ಕಡೆ ಅದನ್ನು ನೋಡೋಣ ಅದನ್ನು ನೋಡೋಣ ಅಂತ ಅಂದ್ಬಿಟ್ಟು. ಸೊ ಏನಾದರೂ ಒಂದು ಎಕ್ಸ್ಟ್ರಾ ಅಂತೂ ತೊಗೊಂಡು ಬಂದೇ ಬರ್ತೀನಿ. ಸೊ ಇವಾಗಲೂ ಕೂಡ ಅಷ್ಟೇ ಫುಟ್ವೇರ್ ಕಲೆಕ್ಷನ್ಸ್ಗೆ ಬರಬಾರ್ದು ಅಂತಲೇ ಅಂದ್ಕೊಂಡಿದ್ದೆ. ಫುಟ್ವೇರ್ ಕಲೆಕ್ಷನ್ಸ್ಗೆ ಬಂದು ಒಂದಷ್ಟು ಸ್ಲಿಪ್ಪರ್ನ ಕೂಡ ತೊಗೊಂಡೆ. ಸೊ ಯಾವುದೆಲ್ಲ ತೊಗೊಂಡಿದ್ದೀನಿ ಅಂತ ಹಾಗೆ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಇವಾಗ ನಾನು ಬಂದುಬಿಟ್ಟು ಮನೆ ಹತ್ರ ಯೂಸ್ ಮಾಡೋದಕ್ಕೆ ಒಂದು ಎರಡು ಸ್ಲಿಪ್ಪರ್ ಬೇಕಾಗಿತ್ತು ನನಗೆ. ಸೊ ಅದನ್ನು ಕೂಡ ನೋಡ್ತಾ ಇದ್ದೆ. ಸೊ ಅದು ಕೂಡ ಇಷ್ಟ ಆಯಿತು ನನಗೆ, ಅದನ್ನು ಕೂಡ ಒಂದು ಬೈ ಮಾಡಿದೆ. ಇವಾಗ ಒಂದಷ್ಟು ಐಟಮ್ಸ್ನೆಲ್ಲ ಶಾಪಿಂಗ್ ಮಾಡಿದ್ದಾಯಿತು. ನಮ್ಮಪ್ಪ ಅಂತೂ ಹೋಗಿ ಬಿಲ್ಲಿಂಗ್ ಕೌಂಟರ್ ಹತ್ರನೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇವರಂತೂ ಬರಲ್ಲ, ಇವರಿಂದ ನಾನು ಇದ್ದರೆ ಇನ್ನೂ ನೋಡ್ತಾನೆ ಇರ್ತಾರೆ ಅಂತ ಅಂದ್ಬಿಟ್ಟು ನಮ್ಮಪ್ಪ ಹೋಗಿ ಆಲ್ರೆಡಿ ಬಿಲ್ ಕೌಂಟರ್ ಹತ್ರ ನಿಂತ್ಬಿಟ್ಟಿದ್ರು. ಸರಿ, ನಾನು ಕೂಡ ಹ್ಯಾಂಡ್ ಬ್ಯಾಗ್ ನೋಡಿದೆ, ನೋಡೋಣ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹಾಗೆ ವಾಪಸ್ ಇಟ್ಬಿಟ್ಟು ಬಂದೆ. ಸೊ ಹೀಗೆ ಒಂದಷ್ಟು ತೊಗೊಳ್ಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದ್ರ ಜೊತೆಗೆ ಇನ್ನೂ ಎಕ್ಸ್ಟ್ರಾ ತೊಗೊಂಡು ಬರ್ತೀವಿ. ನನಗಂತೂ ನಿಜವಾಗ್ಲೂ ಈ ಸಲ ಸ್ವಲ್ಪ ಎಕ್ಸ್ಟ್ರಾ ಆಯಿತು ಅಂತಲೇ ಹೇಳ್ಬೋದು. ಬಟ್ ಪರವಾಗಿಲ್ಲ, ಯಾವಾಗಲೂ ಶಾಪಿಂಗ್ ಮಾಡಲ್ವಲ್ಲ, ಯಾವಾಗಲೂ ಸ್ಲಿಪ್ಪರ್ ಕಲೆಕ್ಷನ್ಸ್ ಎಲ್ಲ ತೊಗೊಳೋದಕ್ಕೆ ಬರಲ್ವಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಸರಿ, ನಮ್ಮಮ್ಮ ಲೆಗ್ಗಿನ್ಸ್ ಬೇಕಿತ್ತು ಅಂತ ಹೇಳ್ತಾಯಿದ್ರು, ಹಾಗಾಗಿ ಲೆಗ್ಗಿನ್ಸ್ನ ಕೂಡ ತೊಗೊಂಡ್ವಿ. ಹೀಗೆ ಒಂದಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಜೀವನ್ ಆಫೀಸಿಗೆ ಹೋಗಿಲ್ಲ, ಅವ್ರಿಗೆ ಹುಷಾರಿಲ್ಲ.
ಏನಕ್ಕೆ ಅಂತ ಅಂದರೆ ಅವ್ರಿಗೆ ತುಂಬ ಬ್ಯಾಕ್ ಪೈನ್ ಇದೆ. ಆಲ್ಮೋಸ್ಟ್ ಒಂದು 6 ಮಂತ್ಸಿಂದಾನೇ ಅವರು ಹೇಳ್ತಾಯಿದ್ರು ತುಂಬ ಬ್ಯಾಕ್ ಪೈನ್ ಇದೆ, ನಾನು ಇವತ್ತು ಹಾಸ್ಪಿಟ್ಲಿಗೆ ಹೋಗಲೇಬೇಕು ಅಂತ ಅಂದ್ಬಿಟ್ಟು ಪಾಪ ಇವತ್ತು ರಜಾ ಹಾಕ್ಕೊಂಡಿದ್ರು. 6 ಮಂತ್ಸಿಂದ ತೋರಿಸಿಲ್ವಾ, ಇವಾಗ ತೋರಿಸ್ತಾ ಇದ್ದೀರಾ ಅಂತ ಅಂದರೆ ಖಂಡಿತವಾಗ್ಲೂ ಇಲ್ಲ. 6 ಮಂತ್ಸಲ್ಲಿ ಆಲ್ರೆಡಿ 3 ಮಂತ್ಸ್ ನಾವು ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ದಾಗಿತ್ತು. ಬಟ್ ಅದು ಹೆಂಗೆ ಅಂತ ಅಂದರೆ ಚೆನ್ನಾಗಿ ಟ್ರೀಟ್ಮೆಂಟ್ ತೊಗೊಂಡಿದ್ದ ದಿನ ಹೋಗ್ಬಿಡ್ತಾಯಿತ್ತು, ಅಂದರೆ ಏನು ಪೇಯ್ನ್ ಇರ್ತಿರ್ಲಿಲ್ಲ. ಆಮೇಲೆ ಮತ್ತೆ ಒಂದು 2-3 ದಿನ ಆದಮೇಲೆ ಮತ್ತೆ ಅದೇ ರೀತಿ ಪೇಯ್ನ್ ಆಗ್ತಾಯಿತ್ತು. ಪೇಯ್ನ್ ಕಿಲ್ಲರ್ ತೊಗೊಂಡಾಗ ಒಂದು ಸ್ವಲ್ಪ ಕಡಿಮೆ ಆಗೋದು, ಮತ್ತೆ ಪೇಯ್ನ್ ಅದೇ ರೀತಿಯಾಗೇ ಇರ್ತಿತ್ತು. ಅವ್ರಿಗೆ ಇವತ್ತು ತುಂಬ ನಡೆಯೋದಕ್ಕೆ ಆಗ್ತಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಇಲ್ಲ, ಇವತ್ತು ಅಟ್ ಎನಿ ಕಾಸ್ಟ್ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ. 1 ಗಂಟೆಗೇನೋ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಸರಿ ಆಯಿತು, ನಾವು ಒಂದು 12:30 ಅಷ್ಟೊತ್ತಿಗೆಲ್ಲ ಅಲ್ಲಿ ಹೋದರೆ 1 ಗಂಟೆಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಬರ್ಬೋದು ಅಂತ ಅಂದ್ಕೊಂಡು ಹೋದ್ವಿ. ಹಿಂದಿನ ದಿನ ಅಪ್ಪುಗೆ ಅವನೊಂದು ಟಾಯ್ ತೊಗೊಂಡಿದ್ದ, ಒಂದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಅಂತ ಅಂದ್ಬಿಟ್ಟು ನಾನು ಬೇಡ ಅಂತ ಹಾಗೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಮನೆಗೆ ಹೋದ್ಮೇಲೆ ತುಂಬ ಅಳ್ತಾನೇ ಇದ್ದ ಅವನು. ಸರಿ ಬೆಳಗ್ಗೆನೂ ಕೂಡ ಮಮ್ಮಿ ಬೇಕು ನನಗದು ಟಾಯ್ ಅಂತ ಕೇಳ್ತಾ ಇದ್ನಲ್ಲ, ಸರಿ ಅದನ್ನು ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಹೇಗಿದ್ರು 1 ಗಂಟೆಗೆ ಅಪಾಯಿಂಟ್ಮೆಂಟ್ ಇರೋದು, ಆಮೇಲೆ ತೊಗೊಂಡು ಮನೆಗೆ ವಾಪಸ್ ಅದನ್ನು ಏನು ಸಾಮಾನು ತೊಗೊಂಡಿರ್ತೀವಿ ಅದನ್ನು ಇಟ್ಬಿಟ್ಟು ಆಮೇಲೆ ಡಾಕ್ಟರ್ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ನಾವು ಡಾಕ್ಟರ್ ಹತ್ರ ಹೋದಾಗ ಟೈಮ್ 1 ಗಂಟೆ ಆಗಿತ್ತು. ಸರಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ವಿ. ಆಮೇಲೆ ಅವರು ಕೂಡ ಇಲ್ಲ ನೀವು ಆರ್ಥೋಪೆಡಿಕ್ ಹತ್ರ ಹೋಗಬಾರ್ದಾಗಿತ್ತು, ನೀವು ಹೋಗಬೇಕಾಗಿರೋದು ನ್ಯೂರಾಲಜಿಸ್ಟ್ ಹತ್ರ. ಸೊ ನಾನು ಸಜೆಸ್ಟ್ ಮಾಡ್ತೀನಿ, ನೀವು ಬೇಕಾದರೆ ಹೋಗ್ಬೋದು, ಅವ್ರು ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿದ್ರು. ಸರಿ ನನಗೆ ಆ ಡಾಕ್ಟ್ರ್ ಮೇಲೆ ತುಂಬಾ ನಂಬಿಕೆ ಇತ್ತು. ಹಾಗಾಗಿ ಓಕೆ ಫೈನ್, ನೀವು ಯಾವ ಸಜೆಸ್ಟ್ ಮಾಡ್ತೀರೋ ನಾವು ಅಲ್ಲೇ ಹೋಗ್ತೀವಿ ಅಂತ ಹೇಳಿದ್ವಿ. ಸೊ ಇವಾಗ ನಾವು ಬಂದಿರೋದು ಬಂದು JC ರೋಡಲ್ಲಿರೋ ಟ್ರಸ್ಟ್ ವೆಲ್ ಹಾಸ್ಪಿಟಲ್ಗೆ. ಡಾಕ್ಟರ್ ರಾಜೇಶ್ KN ನ್ಯೂರಾಲಜಿಸ್ಟನ್ನು ನಾವು ಇವತ್ತು ಕನ್ಸಲ್ಟ್ ಮಾಡೋದಕ್ಕೆ ಬಂದಿರೋದು. ಸೊ ಈ ಒಂದು ಡಾಕ್ಟರ್ನ ನಮಗೆ ಕನ್ಸಲ್ಟ್ ಮಾಡೋದಕ್ಕೆ ಹೇಳಿದ್ದು ಅಕ್ಷತಾ ಡಾಕ್ಟರು. ಸೊ ಯೂಶ್ವಲಾಗಿ ಅವರು ನಮಗೆ ಚೆನ್ನಾಗಿರೋ ಡಾಕ್ಟರ್ಸ್ನೇ ಸಜೆಸ್ಟ್ ಮಾಡ್ತಾರೆ. ನನಗೆ ತುಂಬ ನಂಬಿಕೆ ಅಂತ ಹೇಳ್ಬೋದು ಅವ್ರ ಮೇಲೆ. ಅವ್ರು ಯಾವತ್ತೂ ಕೂಡ ನಮಗೆ ಮೋಸ ಮಾಡಿಲ್ಲ, ಲೈಕ್ ಅಲ್ಲೋಗಿ ಇಲ್ಲೋಗಿ ಅಂತೆಲ್ಲ ಅಂದ್ಬಿಟ್ಟು ನಮಗೆ ಇಲ್ದೇ ಇರೋದೆಲ್ಲ ಹೇಳಿಲ್ಲ. ಸೊ ಹಾಗಾಗಿ ನನಗೆ ಅವ್ರ ಮೇಲೆ ಒಂದು ಸ್ವಲ್ಪ ನಂಬಿಕೆ ಜಾಸ್ತಿ. ಮತ್ತು ಅವರು ಯೂಶ್ವಲಾಗಿ ಸಜೆಸ್ಟ್ ಮಾಡೋದು ಕೂಡ ಆ ಥರ ಚೆನ್ನಾಗಿರೋ ಡಾಕ್ಟರ್ನೇ ಸಜೆಸ್ಟ್ ಮಾಡ್ತಾರೆ. ನಮಗೂ ಕೂಡ ಎಲ್ಲ ಹಾಸ್ಪಿಟಲ್ಗಳಿಗೂ ಸುತ್ತಿ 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 ಸಾಕಾಗೋಗ್ಬಿಟ್ಟಿತ್ತು. ಫೈನಲಿ ಇಲ್ಲ ಅಟ್ ಎನಿ ಕಾಸ್ಟ್ ಇವತ್ತು ಚೆನ್ನಾಗಿರೋ ಡಾಕ್ಟರ್ ಹತ್ರನೇ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನಾವು ಫಸ್ಟೆಲ್ಲ ತೋರಿಸ್ತಾ ಇದ್ದಿದ್ದು ಬಂದು ಇವ್ರ ಹತ್ರ, ಆರ್ಥೋಪೆಡಿಕ್ ಹತ್ರ. ಸೊ ಅವರು ಫಿಸಿಯೋಥೆರಪಿ ಮಾಡಬೇಕಂತ ಹೇಳೋರು, ಇಷ್ಟು ಸೆಷನ್ ಅಂತ ತೊಗೊಳ್ಳೋರು. ಸೊ ನಾವು ಕೂಡ ಮಾಡಿಸ್ತಾ ಇದ್ವಿ. ಬಟ್ ಅದರಲ್ಲಿ ಏನೂ ಕೂಡ ಇಂಪ್ರೂವ್ಮೆಂಟ್ಸ್ ಇರ್ತಿರ್ಲಿಲ್ಲ. ಫಿಸಿಯೋಥೆರಪಿ ಮಾಡ್ಕೊಂಡು ಬಂದು ಒಂದು 2-3 ದಿನ ಓಕೆ ಫೈನ್ ಚೆನ್ನಾಗೇ ಇರ್ತಾಯಿದ್ರು. ಮತ್ತೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗ್ತಾಯಿತ್ತು. ಅಂದರೆ ಒಂಥರ ನರ ಎಳೆಯೋ ಥರ ಪೇಯ್ನು, ಅದು ತುಂಬಾ ತಡ್ಕೊಳಕ್ಕಾಗ್ತಿರ್ಲಿಲ್ಲ, ನಂಗೆ ನಡೆಯೋಕ್ಕೂ ಕೂಡ ಆಗ್ತಿಲ್ಲ ಅಂತ ಸುಮಾರಷ್ಟು ಸಲ ಅವರು ಕೂಡ ಹೇಳ್ತಾಯಿದ್ರು. ನಾನಿಲ್ಲ ನೋಡು, ಒಂದು 2-3 ಸಲ ಟ್ರೀಟ್ಮೆಂಟ್ ತೊಗೊಂಬಿಟ್ರೆ ಸರಿ ಹೋಗೋದಿಲ್ಲ, ಅದನ್ನು ನಾವು ಕೂಡ ಫಾಲೋ ಮಾಡಬೇಕಲ್ವ, ಅವ್ರು ಎಷ್ಟು ಸೆಷನ್ಸ್ ಎಲ್ಲ ಹೇಳಿರ್ತಾರೆ, ಆಮೇಲೆ ನೋಡೋಣ ಫೈನಲ್ ಆಗಿ ಓಕೆ ಅಂತ ಅನಿಸಿದ್ರೆ ನಾವು ಕಂಟಿನ್ಯೂ ಮಾಡೋಣ ಅಂತ. ಬಟ್ ಯೂಶ್ವಲಾಗಿ ನಮಗೆ ಡಾಕ್ಟರ್ ಬರೀ ಫಿಸಿಯೋಥೆರಪಿ ತೊಗೊಳೋದಕ್ಕೇ ಸಜೆಸ್ಟ್ ಮಾಡ್ತಾಯಿದ್ರು. ಫಿಸಿಯೋಥೆರಪಿ ತೊಗೊಂಡಿದ್ದು 2 ದಿನ 2-3 ದಿನ ಅಷ್ಟೇ ಓಕೆ ಫೈನ್ ಥರ ಇರ್ತಾಯಿತ್ತು ನೋವು, ಇಲ್ಲ ಅಂತಂದರೆ ಮತ್ತೆ ಸ್ಟಾರ್ಟ್ ಆಗ್ತಾಯಿತ್ತು. ಹಾಗಾಗಿ ಇಲ್ಲ ಅಟ್ ಎನಿ ಕಾಸ್ಟ್ ಇವತ್ತು ಅಕ್ಷತಾ ಡಾಕ್ಟರ್ ಎಲ್ಲಿ ಹೇಳ್ತಾರೆ ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ನಮಗೆ ಇಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ಮೇಲೆ ಡಾಕ್ಟರ್ ಕೂಡ ನೋಡಿಬಿಟ್ಟು ಹೇಳಿದ್ರು, ಅಂದರೆ ಏನು ಪ್ರಾಬ್ಲಮ್ ಆಗಿದೆ ಅಂತ. ನಂಗೆ ನಿಜವಾಗ್ಲೂ ಹೆದ್ರ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ನಮ್ಮ ಮನೆಯಲ್ಲಿ ಮೇಯ್ನ್ ಜೀವನ ಆರೋಗ್ಯ ಚೆನ್ನಾಗಿರಬೇಕು. ಅದೊಂಥರ ಹೇಳೋಕ್ಕಾಗಲ್ಲ ನನಗೆ, ಏನಕ್ಕೆ ಆ ಥರ ಆಗ್ತಿದೆ, ಯಾವಾಗಲೂ ಕೂಡ ನೋವು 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 ಅಂತ ಹೇಳ್ತಾಯಿದ್ರು. ಅದು ಮನಸ್ಸಲ್ಲಿ ಇದ್ದರೂ ಕೂಡ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ. Okay fine, at any cost ಇವತ್ತು ಕ್ಯೂರ್ ಆಗಿಬಿಡಲಿ ಅವ್ರಿಗೆ ಸಾಕು ಹಂಗೆ ಅಂದ್ಕೊಂಡು ಹೋಗಿದ್ದಿದ್ದು. ಬಟ್ ಇವರು ಕೂಡ ಡಾಕ್ಟರ್ ನೋಡಿದ ತಕ್ಷಣ ಹೇಳಿದ್ರು, ನೋಡಬೇಕಾಗತ್ತೆ, MRI scan ಮಾಡಿಸ್ಬೇಕಾಗತ್ತೆ, ಹಾಗೆಯೇ ಬ್ಲಡ್ ಟೆಸ್ಟ್ ಕೂಡ ಕೊಟ್ಬಿಡಿ ಅಂತ ಒಂದಷ್ಟು ಬ್ಲಡ್ ಟೆಸ್ಟ್ಗೆಲ್ಲ ಬರ್ಕೊಂಡು ಕೊಟ್ಟರು. ಇಲ್ಲೇ ಡಾಕ್ಟರ್ ಹಾಸ್ಪಿಟಲಲ್ಲೇ ಎಲ್ಲ ಬ್ಲಡ್ ಟೆಸ್ಟ್ ಆಗಿರ್ಬೋದು, ಆಮೇಲೆ MRI scan ಎಲ್ಲ ಇಲ್ಲೇ ಇದೆ, ಸೊ ಇಲ್ಲೇ ಮಾಡಿಸ್ಬೋದು ಅಂತ ಹೇಳಿದ್ರಲ್ಲ, ನಮಗೇನು ಹೊರಗಡೆ ಎಲ್ಲ ಹೋಗಿ ಮಾಡಿಸ್ಕೊಂಬರ್ಬೇಕು ಅನ್ನೋ ಥರ ಏನೂ ಇರಲಿಲ್ಲ. ಸೊ ಒಂದು ಸ್ವಲ್ಪ ಭಯ ಕೂಡ ಇತ್ತು, ಏನಕ್ಕಪ್ಪ ಇಷ್ಟೊಂದೆಲ್ಲ ಸ್ಕ್ಯಾನಿಂಗ್ ಆಗಿರ್ಬೋದು, ಬ್ಲಡ್ ಟೆಸ್ಟಿಗೆ ಆಗಿರ್ಬೋದು, ಇದಕ್ಕೆಲ್ಲ ಯಾಕೆ ಬರ್ಕೊಡ್ತಾ ಇದ್ದಾರೆ ಅಂತ ಕೂಡ ನನಗೆ ಭಯ ಇತ್ತು. ನೋಡೋಣ ಏನಾಗುತ್ತೋ ಏನೋ ಅಂತ ಅಂದ್ಬಿಟ್ಟು ಫೈನಲಾಗಿ MRI scan ಹಾಗೆಯೇ ಬ್ಲಡ್ ಟೆಸ್ಟ್ ಮಾಡಿಸೋಣ ಅಂತ ಕೆಳಗಡೆ ಬಂದ್ವಿ. ಬಟ್ MRI ಸ್ಕ್ಯಾನ್ಗೆ ತುಂಬ ಜನ ಇದ್ದರು. ಇವತ್ತು MRI scan ಮಾಡೋಕ್ಕಾಗಲ್ಲ, ನಾಳೆ ಬರಬೇಕಾಗತ್ತೆ ನೀವು ಬೆಳಗ್ಗೆನೇ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾವು ಕೂಡ ಹೆಸರು ಬರೆಸ್ಬಿಟ್ಟು ನಾಳೆಗೆ ಬರೋಣ ಅಂತ ಅಂದ್ಬಿಟ್ಟು ಬ್ಲಡ್ ಟೆಸ್ಟಿಗೆ ಮಾತ್ರ ಕೊಟ್ಬಿಟ್ಟು ಬಂದ್ವಿ. ಬ್ಲಡ್ ಟೆಸ್ಟ್ ರಿಪೋರ್ಟ್ನ ಅವರು ನಾಳೆ ಬೆಳಗ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾಳೆ ಬೆಳಗ್ಗೆ ಮತ್ತೆ ನಾವು ಹಾಸ್ಪಿಟಲ್ಗೆ ಬರಬೇಕು. ನನಗೆ ನಿಜವಾಗ್ಲೂ ಹಾಸ್ಪಿಟಲಿಗೆ ಬರಬೇಕಂದ್ರೇ ಭಯ. ಅದರಲ್ಲೂ ಕೂಡ ಯಾವಾಗಲೂ ಕೂಡ ನಾನು ಅಂದ್ಕೊಳ್ಳೋದು ಆರೋಗ್ಯ ಕೊಡಬೇಕು ಮೇಯ್ನಾಗಿ ದೇವರು ನಮಗೆ. ಹಣಕಾಸು ಕೊಡಲಿಲ್ಲ ಅಂದ್ರೂ ಪ್ರಾಬ್ಲಮ್ ಇಲ್ಲ, ಬಟ್ ಆರೋಗ್ಯ ಇಲ್ಲ ಅಂತ ಅಂದರೆ ಎಷ್ಟು ದುಡ್ಡಿದ್ರೂ ಕೂಡ ವೇಸ್ಟ್ ಅಂತಲೇ ಹೇಳ್ಬೋದು. ಅದರಲ್ಲಿ ನನಗೆ ಇವಾಗ ಹಾಸ್ಪಿಟಲ್ಗೆ ಬಂದ್ವಲ್ಲ, ಏನು ಹೇಳ್ತಾರೋ ಏನು ಹೇಳ್ತಾರೋ ಡಾಕ್ಟರ್ ಅನ್ನೋದ್ರಲ್ಲೇ ನನಗೆ ಭಯ ಇತ್ತು. ಬಟ್ ಓಕೆ ಫೈನ್, ಇವತ್ತು ಅವ್ರನ್ನ ಕನ್ಸಲ್ಟ್ ಮಾಡಿದ್ದಕ್ಕೆ ಒಂದು ಸ್ವಲ್ಪ ಅವರು ಒಳ್ಳೆ ಥರದಲ್ಲೇ ಮಾತಾಡಿದ್ರು. ಆಮೇಲೆ ಪ್ರಾಬ್ಲಮ್ ಏನಿಲ್ಲ, ನೋಡಬೇಕು, MRI ಸ್ಕ್ಯಾನಲ್ಲಿ ಡೀಟೇಲಾಗಿ ಗೊತ್ತಾಗುತ್ತೆ, ಆಮೇಲೆ ನಾನು ನಾಳೆ ಹೇಳ್ತೀನಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅಂತೆಲ್ಲ ಹೇಳಿದ್ರು. ಬಟ್ ನನಗೆ ಜೀವನ್ದು ಇವಾಗ ಅಟ್ ಪ್ರೆಸೆಂಟ್ ಏನಿದೆ ಅವ್ರ ಪೇಯ್ನು, ಅದ್ರ ಮೇಲೆ ಒಂದು ಸ್ವಲ್ಪ ಜಾಸ್ತಿ ಬೇಜಾರಿತ್ತು ಅಂತಲೇ ಹೇಳ್ಬೋದು. ಅಂದರೆ ಯಾಕೆ ಈ ಥರ, ಯಾಕೆ ಈ ಥರ ಅನ್ನೋ ಥರ. ಬಟ್ ನಾನು ಕೂಡ ಅಷ್ಟಾಗಿ ಅವ್ರಿಗೆ ಹೇಳ್ಕೊತಾ ಇರಲಿಲ್ಲ. ನೋಡೋಣ, ಎಲ್ಲ ಡಾಕ್ಟರ್ ಮೇಲೆ ನಂಬಿದ್ದೀವಿ ಅಂತ ಹೇಳ್ಬೋದು. ನಾಳೆ ಬರಬೇಕು, ನಾಳೆ ಒಂದು 10 o'clock ಅಷ್ಟೊತ್ತಿಗೆ ಬರ್ತೀವಿ ಅಂತ ಹೇಳಿದ್ದೀವಿ. ಅದು ನೋವು ಬೇರೆ ಪ್ರಾಬ್ಲಮ್ ಅಲ್ವಾ, ಸೊ ಅದ್ರದ್ದು ಒಂಥರ ಭಯ ನನಗೆ, ಏನಾಗಿದೆಯೋ ಏನೋ ಅಂತ. ನಾನು ನಿಜವಾಗ್ಲೂ ನನ್ನ ಮನಸ್ಸಲ್ಲಿರೋದನ್ನು ಹೇಳ್ಕೊಳಕ್ಕಾಗ್ತಿಲ್ಲ, ಅಷ್ಟು ಒಂಥರ ಭಯ ಅಂತಲೇ ಹೇಳ್ಬೋದು. ನೋಡೋಣ, ನಾಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ಮೇಲೆ MRI scan report ಕೂಡ ತೊಗೊಂಡು ಹೋಗ್ತೀವಲ್ಲ, ಅವಾಗ ಏನು ಹೇಳ್ತಾರೆ ಅಂತ. ಸದ್ಯಕ್ಕೆ ಬ್ಲಡ್ ಟೆಸ್ಟ್ ಕೊಟ್ಬಿಟ್ಟು ಬಂದಿದ್ದೀವಿ. ಮತ್ತು ನಾನು ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನಾಯಿತು ಎತ್ತ ಅಂದ್ಬಿಟ್ಟೆಲ್ಲ ನಾನು ನಾಳೆ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.